ಲಜ್ಜೆಗಿನಾದ ದ್ರೌಪದಿ ಕಾಯ್ದ ಕೋಳನ್ನಾಡೈ.
ಒಂದು ದಿನ ಬೇಟೆಯಾಡುವೆ ಬೇಟೆಯಾಡುವೆ ಎಂದು ಬಗೆದ ಶ್ರೀನಿವಾಸ. ಚಂದದಲ್ಲಿ ಕಿರಾತ ರೂಪವನಂದು ತಳೆದ, ಚಂದದಲ್ಲಿ ಕಿರಾತ ರೂಪವನಂದು ತಳೆದ, ಚಂದದಲ್ಲಿ ಕಿರಾತ ರೂಪವನಂದು ತಳೆದ. ಒಂದು ನಮಗೆ ಬೇಟೆಯಾಡುವ ಎಂದು ಬಗೆದ ಶ್ರೀನಿವಾಸ, ಶ್ರೀನಿವಾಸ, ಶ್ರೀನಿವಾಸ.
ಓ ಎಲ್ಲ ಸಖರೇ, ಓ ಎಲ್ಲ ಆತ್ಮೀಯರೇ, ಈಗ ಹೇಗಾಯ್ತು ಹೇಳು?
ಓ ಸೆಕೆಯೇ, ಪ್ರಾಣ ಸ್ನೇಹಿತನೇ, ಇಷ್ಟ ತನಕ ಹೇಗೆ ಆಗಿದೆ ಅನ್ನೋದು ಮುಖ್ಯ ಅಲ್ಲ.
ಹಾ,
ನಿನ್ನ ಪ್ರವೇಶ ಆದ ಮೇಲೆ ಅಚ್ಚುಕಟ್ಟಾಗಿ ಆಯಿತು.
ನಾನು ಕೇಳಿದ್ದು ಏನನ್ನು?
ಏನನ್ನು?
ನನ್ನ ವೇಷ ಹೇಗಾಯ್ತು?
ವೇಷ ಬಹಳ ಚಂದ ಆಗಿದೆ.
ಹಾ ಹಾ,
ನೀನು ಈ ವೇಷ ಮಾಡೋದಕ್ಕಿಂತ ಒಂದು ಸ್ತ್ರೀ ವೇಷವನ್ನು ಮಾಡಿಕೊಂಡು ಬರ್ತಿದ್ರೆ ನಾಲ್ಕು ಜನ ಯುವಕರು ನಿನ್ನ ಹಿಂದೆ ಬರ್ತಿದ್ರು.
ಯಾಕೆ?
ಈ ವೇಷವನ್ನು ಮಾಡಿ ನೀನು ಎಷ್ಟೇ ಹಾರು, ಯಾರು ನಿನ್ನ ಹತ್ರ ಬರುವವರೇ ಇಲ್ಲ.
ಹಾ, ಹೌದಾ?
ಅದೇ ಸ್ತ್ರೀ ವೇಷ ಮಾಡಿಕೊಂಡು ನಾಲ್ಕು ಸಲ ತಳಕು ಪಳಕ್ ಅಂತ ಹೇಳಿದ್ರೆ ನಾಲ್ಕು ಜನ ಯುವಕರು ಬಂದು, ನೀವು ಹೆಣ್ಣಿನಾಗಿ ಕಾಣ್ತಾ ಇದ್ದೀರಿ, ಎಷ್ಟು ಚಂದ ಇದ್ದೀರಿ, ಉಮೇದುಂಟಾ, ಪುರ್ಸೊತ್ತುಂಟಾ, ಒಂದು ಬದಿಗೆ ಹೋಪ ಮಾತಾಡ್ಲಿಕ್ಕೆ.
ಹ್ಮ್, ಹಾ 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 ಹಾ, ಇದ್ರೆ ಇದ್ರೆ ಯಾಕೆ ಮಧ್ಯದಲ್ಲಿ ಮಾತಾಡಿದ್ರೇನು?
ಇವನಿಗೆ ಸ್ತ್ರೀವೇಷದ ಹುಚ್ಚು ಜೋರುಂಟನ್ನು ತಿಳಿತಾರೆ.
ಆದ್ರೂ ಮಾತಾಡುವ ಹಠ ಉಂಟು.
ಹಾಗೆ ಮಾತಾಡೋ ಹಠದಿಂದ ಈ ಸ್ತ್ರೀವೇಷದವರ ಜೊತೆಯಲ್ಲಿ ಒಟ್ಟಿಗೆ ಹೋಗಿ ಅವನ ಪೆಟ್ಟಿಗೆ ಹತ್ರ ಕೂತು ಸ್ತ್ರೀವೇಷದವ ತರಿಸಿಕೊಟ್ಟ ತಂಪು ಪಾನೀಯವನ್ನು ಅಭಿಮಾನಿ ಕುಡಿದು ಇನ್ನೊಂದು ದಿವಸ ಸಿಕ್ಕಿನಿಂದಲೇ ಎದ್ದು ಹೋಗುವಾಗ ಸ್ತ್ರೀವೇಷದವರ 300 ಪಾದರಕ್ಷೆಯನ್ನು ಅಭಿಮಾನಿ ಹಾಕೊಂಡು ಹೋಗಿ ಪಾಪ ಅವ ಎಲ್ಲ ಕಳಚಿ ಮನೆಗೆ ಹೋಗುವ ಬರೀ ಕಾಲಲ್ಲಿ ಪತ್ತೆ ಪತ್ತೆ ಹೇಳ್ಕೊಂಡು ಹೋಗ್ಬೇಕು.
ಹಾ, ಹ್ಮ್ ಹ್ಮ್, ಹಾ ಹಾ ಹಾ, ಹೌದಾ? ಅವನಿಗೆ ಹೋಗುದಿಲ್ವಾ?
ಏನಿಲ್ಲ, ಹೋಗ್ಬೇಕಲ್ಲಿ.
ಹೌದೇನಾ? ಇದು ಸ್ತ್ರೀವೇಷ ಮಾಡಿದ್ರೆ ಲಾಭವ ನಷ್ಟವ?
ವಿಳಾಸ ಲಾಭ, ಪಾದರಕ್ಷೆ ನಷ್ಟ.
ನಾನೇನು ಸ್ತ್ರೀವೇಷ ಮಾಡದವನ?
ನಾನು ಅದನ್ನೇ ನೋಟ ಇಟ್ಕೊಂಡು ಹೇಳಿದಲ್ಲಿ.
ಒಂದು ಕಾಲದಲ್ಲಿ ಏನಾಗಿದೆ?
ಭಸ್ಮಾಸುರ ಮೋಹಿನಿಯಲ್ಲಿ ನೀನು ಮೋಹಿನಿಯಾದಾಗ ಆ ಶಂಕರನೇ ಅಪ್ಪಿಕೊಳ್ಳಿಕ್ಕೆ ಬಂದು ನಿನ್ನ ಕತೆ ಗಂಡಾಂತರಾಗಿ ಮತ್ತೆ ಕಳಚಿ ಓಡಿದವ ನೀನು.
ಆ ಓ ಆ, ಅಲ್ಲಿಗೆ ಸ್ತ್ರೀವೇಷ ಸಾಕುತ್ತ ಕೈ ಬಿಟ್ಟಿದ್ದೇವೆ.
ಹೌದು.
ನಮ್ಮದು ಯಾವ ವೇಷ ಬೇಕಾದ್ರೂ ಉಂಟು, ಸ್ತ್ರೀವೇಷ ಒಂದಿಲ್ಲ.
ಯಾರಿಗೆ ಬೇಕು ನೈ ನೈ ಸೂಜಿ ಕೊಡಿ, ಲಂಗ ಕೊಡಿ, ರೌಟಿ ಕೊಡಿ, ನೈ ನೈ ನೆಕ್ಕು ನೈ ಅವ್ರದ್ದು.
ಹಾಗಿದ್ರೆ ಇದು ವೇಷ ಅಂತ ಆದ್ರೆ ನಮ್ಮ ನಿಜ ಯಾವುದು?
ಯಾವುದು?
ನಾವು ಇಲ್ಲಿಯವರ?
ಅಲ್ಲ, ಎಲ್ಲಿ?
ಎಲ್ಲಿಯವರು? ಮೇಲೆ ವೈಕುಂಠ.
ವೈಕುಂಠ.
ಕುಂಟ ನೀನು, ವೈಕುಂಠ ಲೋಕ.
ನೀನು ವೈಕುಂಠ.
ವೈಕುಂಠ ಲೋಕದಲ್ಲಿ ನಾನು ಯಾರು?
ನೀನು ನಾರನು, ನಾನು ಗರುಡ ದೇವ.
ನೀನು ಯಾರು? ಅದು ನಿನಗೆಲ್ಲಿದ್ರೆ ದೇವ ಬಂದದ್ದು?
ದೇವರ ದೇವೋತ್ತಮನಾದಂತ ನಿನ್ನ ಹೊರುವುದಕ್ಕೆ ಮತ್ತೊಬ್ಬ ಸಮರ್ಥ ದೇವನೇ ಬೇಡುವೆ.
ಅದು ಹಾಗಲ್ವಾ? ಗರುಡನಾದ ನಿನ್ನ ಮೇಲೆ ಕುಳಿತು ನಾನು ಸಂಚರಿಸುವಂತಹ ಸಂದರ್ಭದಲ್ಲಿ ಕೆಳಗಿನಿಂದ ನೋಡಿದ ಭಕ್ತರಿಗೆ ಮೊದಲಿಗೆ ಕಾಣುವ ಗರುಡ, ಮೇಲೆ ದೇವ.
ಹಾ ಹಾ, ಹಾಗಾದ್ರೆ ಇದು ಭಾಗವತರ ಶೀಂತ್ರಿ ಮಾಡಿದ್ದೆ
ನಿನ್ನ ಕಿವಿ ಕೇಳದಕ್ಕೆ ಭಾಗವತರ ಸುದ್ದಿ ತೆಗಿಬೇಡ, ಗೊತ್ತಾಯ್ತಾ? ಹಾಗಿದ್ರೆ ವೇಷ ಎನ್ನುವುದು ಯಾಕೆ?
ಯಾಕೆ?
ಇದು ಮೋಸ ಮಾಡುವುದಕ್ಕೆ.
ಹಾಗಾದ್ರೆ ವೇಷಧಾರಿಗಳೆಲ್ಲ ಮೋಸದಾರಿಗಳೇ?
ಎರಡು ವಿಧ ಉಂಟದು.
ಯಾವುದು?
ಕೆಲವು ಸಲ ವೇಷಧಾರಿಗಳೇ ಉಳಿದವರಿಗೆ ಮೋಸ ಮಾಡುವುದು, ಈ ಕೆಲವು ಸಲ ವೇಷಧಾರಿಗಳಿಗೆ ಉಳಿದವರು ಮೋಸ ಹೋಗುವುದು.
ಹಾ ಹಾ, ಮೋಸ ಹೋಗಿ 300 ಕಳ್ಕೊಳ್ಳೋದು.
ನಾನು ಯಾರ್ಯಾರಿಗೆ ಮೋಸ ಮಾಡ್ಲಿಕ್ಕಲ್ಲ, ನನ್ನ ಹೆಂಡತಿಗೆ.
ಮತ್ತೆ ಯಾರಾದ್ರೂ ಮನೆ ಹೆಂಡತಿಗೆ ಮೋಸ ಮಾಡ್ತಾರೆ ಪುಣ್ಯಾತ್ಮ?
ಅದರ ಅರ್ಥ ಹೋದಲ್ಲೆಲ್ಲ ಹೆಂಡತಿದ್ದಾಳೆ ಅಂತ ಹೇಳಿ ಎಲ್ಲ ನಿನ್ನಾಗ
ಒಂದು ಪ್ರಶ್ನೆ ಬೇರೆ, ನಾನು ಬೇರೆಯವರ ಸುದ್ದಿಯನ್ನೇ ನೋಟ ಇಟ್ಕೊಂಡು ಮಾತಾಡುದು.
ಹೆಂಡತಿಗೆ ಮೋಸ ಮಾಡುವುದಂದ್ರೆ ಏನು?
ಏನು?
ನಿನ್ನಲ್ಲಿ ಒಂದು ಪ್ರಶ್ನೆ ಕೇಳ್ತಾನೆ.
ಯಾವುದು?
ಮನೆಯಲ್ಲಿ ಗಂಡ ಹೆಂಡತಿಗೆ ಜಗಳವಾಗಿ ಹೆಂಡತಿ ಕೋಪ ಮಾಡಿಕೊಂಡು ತನ್ನ ತವರು ಮನೆಯನ್ನು ಸೇರಿದ್ರೆ ಈ ಗಂಡನಾದವ ಏನ್ ಮಾಡ್ಬೇಕು?
ಹಾ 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 ಅವಳ ಅಪ್ಪನ ಹತ್ರ ಇವನ ಮಾವನ ಹತ್ರ ಮಾತಾಡಿ ಅವಳನ್ನು ಕರೆತರಬೇಕು.
ಮತ್ತೆ ಮರುದಿವಸ ಜಗಳ ಮಾಡಿ ಹೋದ್ರೆ
ಊರವರನ್ನು ಒಟ್ಟು ಸೇರಿಸಿ ರಾಜ್ಯ ಪಂಚಾಯತ್ಗೆ ಮಾಡಿ ಕರೆತರಬೇಕು.
ಇವನ ಆಯುಷ್ಯ ಪೂರ್ತಿ ಇದೆ ಆದ್ರೆ ನೀನಾದ್ರೂ ತಿರುಗಬಹುದು, ಎಲ್ಲರಿಗೂ ಆಗ್ತದ?
ಹೆಂಡತಿಯ ಕೈ ಚೀಲ ಇಟ್ಕೊಂಡು ತಿರುಗುವುದೇ ಆಯ್ತು. ನನಗೆ ಕೈ ಚೀಲ, ನಾನು ಕಿಸಿಗೆ ಕೈ ಹಾಕೊಂಡು ಹೋಗುದು.
ಆದ್ರೂ ತಿರುಗುದು ದಿನಾಲು ತಿರುಗುತ್ತಾ ಇರ್ತೇಲ್ಲ.
ಎಲ್ಲೆಲ್ಲಿ ತಿರುಗುದಲ್ಲ, ಮನೆ ಅಂಗಳದಲ್ಲಿ ತಿರುಗುದು.
ಅದುವೇ ಮನೆಯವರಿಗೆ ಸಂಶಯ, ಯಾವಾಗ್ಲೂ ಊರಿಡಿ ತಿರುಗುತ್ತಾರೆ, ಈಗೇನು ಮನೆಯಲ್ಲಿ ತಿರುಗುದು ಅಂತ.
ಇವತ್ತು ಕಾರ್ಯಕ್ರಮ ಬೇಗ ಮುಗಿದಿತ್ತು, ಮನೆ ಬಂದಿದ್ರೆ ಕೈ ಹಾಕೊಂಡು ತಿರುಗ್ತಿದ್ರು ಅಂತ ತಿಳ್ಕೊ.
ಹೇ, ಅದಕ್ಕೊಂದು ಕೊನೆ ಅಂತ ಇಲ್ವೇನ?
ಉಂಟು.
ಹೇಗೆ?
ಬುದ್ಧಿವಂತ ಗಂಡನಾದವ ಯಾವುದೇ ಕಾರಣಕ್ಕೆ ಹೆಂಡತಿಗೆ ಹೊಡಿಬಾರದು, ಹೆಂಡತಿಗೆ ಬೈಬಾರದು.
ಹಾಗಿದ್ರೆ ಶಿಕ್ಷಣ ಇಲ್ವಾ?
ಉಂಟು.
ಹೇಗೆ?
ಮಾನಸಿಕ ಚಿತ್ರಹಿಂಸೆ.
ಮಾನಸಿಕ ಅಂದ್ರೆ
ಹೌದು. ಗಂಡನಾದವ ಒಂದು ವಾರ ಚಾಪೆ ಇಟ್ಕೊಂಡು ಅಂಗಳದಲ್ಲಿ ಕೌಚಿ ಮಲಗಿದ್ರೆ ಆಯ್ತು.
ಈಗ ಮಾನಸಿಕ ನಿನಗೆ ಇಲ್ಲದಿದ್ರೆ ಅವ ಅಂಗಳದಲ್ಲಿ ಮಲಗುವುದಕ್ಕೂ ಇವಳಿಗೆ ಶಿಕ್ಷೆ ಆಗುವುದಕ್ಕೂ ಏನು ಸಂಬಂಧ?
ಯಾಕೆ? ಸಂಬಂಧ ಉಂಟು.
ಏನು?
ಯೋಚನೆ ಮಾಡ್ತಾಳೆ, ಎಷ್ಟೇ ಜಗಳಾದ್ರೂ ನಮ್ಮ ಯಜಮಾನರು ಮನೆಯೊಳಗೆ ಬಂದು ಮಲಗ್ತಾ ಇದ್ದವರು ಈ ಅಂಗಳದಲ್ಲಿ ಮಲಗ್ತಾರೆ ಅಂದ್ರೆ ಅರ್ಥ ಏನು?
ಹಾ ಹಾ ಏನು?
ಪಕ್ಕದ ಮನೆಯ ಮೀನಾಕ್ಷಿಗೂ ನಮ್ಮ ಯಜಮಾನರಿಗೂ ಒಳಕೈ ಉಂಟು.
ಪಕ್ಕದ ಮನೆಯಲ್ಲಿ ಮೀನಾಕ್ಷಿ ಇರುವುದು
ಕಮಲಾಕ್ಷಿ ಇಲ್ಲ.
ಒಂದು ಸಂಶಯ, ಅಷ್ಟು ಬಂದ್ರೆ ಸಾಕು ಅಲ್ವಾ?
ಹೌದು, ಸಾಕು. ಇವಳು ಒಳ್ಳೆ ಕಾಲ್ ಮೇಲೆ ಕಾಲು ಹಾಕೊಂಡು ಗೊರಕೆ ಹೊಡಿತಾ ಇರ್ತಾನೆ. ಅವಳು ಆಗಾಗ ಕಿಟಕಿ ಬಾಗಿಲು ತೆಗೆದು ನೋಡ್ತಾಳೆ, ನಮ್ಮ ಯಜಮಾನರು ಇದ್ದಾರೆ, ಮೀನಾಕ್ಷಿ ಮನೆಗೆ ಹೋಗಿದ್ದಾರೆ ಅಂತೇಳಿ.
ಹಾ ಹಾ ಹಾ
ಹಾಗೆ ಹೋಗ್ತಾ ಬರ್ತಾ ಗಂಡನಾದವ ಚಾಪ ಇಟ್ಕೊಂಡು ಒಂದು ವಾರ ಅಂಗಳದಲ್ಲಿ ಕೌಚಿ ಮಲಗಿದ್ರೆ ಮನೆಯಲ್ಲಿ ಇಷ್ಟು ತೋರ ಇದ್ದೆ ಅಂತ ಒಂದೇ ವಾರದಲ್ಲಿ ಇಷ್ಟು ಸಪೂರಾಗ್ತಾಳೆ.
ಹಾ ಹಾಗಿದ್ರೆ ಈ ತೋರ ಇದ್ದವರು ಸಪ್ಪುರಾಗೋದಕ್ಕೆ ಬೇರೆ ಔಷಧ ಬೇಡ ಅಲ್ವಾ?
ಬೇರೆ ಯಾವ ಔಷಧಿ ಬೇಡ, ಗಂಡ ಕೌಚಿ ಮಲಗಿದ್ರೆ ಅಂಗಳದಲ್ಲಿ.
ಅಲ್ವಾ? ಇಷ್ಟ ಸಾಕು.
ಈ ಕೆಲವರೆಲ್ಲ ತೋರ ಇದ್ದವರು ಸಪೂರ ಆಗ್ಲಿಕ್ಕೆ ಒದ್ದಾಟ ನೋಡ್ಬೇಕಿದ್ರೆ ಬೆಳಗಾತ ಎದ್ದುಕೊಂಡು ಚಾಪೆಗೆ ಕಾಲಿನ ಪರ್ರ ಪರ್ರ ತಿಕ್ಕುದು.
ಏನು ಏನು? ಯಾಕೆ?
ಪಕ್ಕದವರು ನಿದ್ರೆ ಮಾಡ್ತಿದ್ದಾರೆ, ಅವನಿಗೆ ಎಚ್ಚರಾಗ್ಲಿ ಅಂತೇಳಿ ಕೇಳಿದ್ರೆ ನಾನು ಯೋಗಾಸನ ಅಂತೇಳಿ.
ಹಾ ಹಾ ಏನದು?
ಇನ್ನು ಕೆಲವರು ಬೆಳಗ್ಗೆ ಎದ್ದು ಅದು ರಾತ್ರಿಗೆ ತಿಂದ ಕೆಟ್ಟ ವಾಸನೆ ಹೊರಗೆ ಬರಲಿಕ್ಕೆ ಹಾಗೆ ಸತ್ತ ಹೈಸ್ರ ಹೋಗ್ತಿದ್ದಾನೆ.
ಅವ ರಾತ್ರಿ ಏನ್ ತಿಂದಿದ್ದಾರೆ? ಹೌದಾ?
ಹೌದು.
ಹಾ,
ಇನ್ನು ಕೆಲವರು ಬೆಳಗ್ಗೆ ಕೈಯಲ್ಲಿ ಕೋಲಿಟ್ಕೊಂಡು ಪುಳ್ಕು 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 ಓಡುದು, ಪಕ್ಕದವರ ನಾಯಿ ಕಚ್ಚದಿರಲಿ ಎಂಬ ಎಚ್ಚರಿಕೆ.
ಅದು ಕೈಯಲ್ಲಿ ಕೋಲ್ ಯಾಕೆ? ಆ ಓಡುವಾಗ ಅದೊಂದು ಎಚ್ಚರಿಕೆ ಇರ್ತದೆ.
ಹೌದು ಮಿತ್ರ, ಇದೆಲ್ಲ ಬೇಕಾ?
ಮಿತ್ರ, ಇದೆಲ್ಲ ಬೇಕಾ? ನಿನ್ನಲ್ಲಿ ಒಂದು ಮಾತು ಕೇಳ್ತೇನೆ, ಸರಿಯಾಗಿ ಆಲೋಚನೆ ಮಾಡು.
ಏನು?
ಒಬ್ಬ ಮನುಷ್ಯನಾದವನಿಗೆ ಯಾವಾಗಲೂ ಅವನ ಮುಖದಲ್ಲಿ ಒಂದು ಮುಗುಳ್ನಗೆ, ಆಮೇಲೆ ಒಳ್ಳೆಯ ನಾಲ್ಕು ಮಾತು, ಮಿತವಾದಂತಹ ಆಹಾರ, ಇದನ್ನು ತಮ್ಮ ಬದುಕಿನಲ್ಲಿ ಯಾರು ಅಳವಡಿಸಿಕೊಳ್ತಾರೋ ಅವರಿಗೆ ಯಾವ ರೋಗವೂ ಬಾಧಿಸುವುದಿಲ್ಲ.
ಸಣ್ಣ ನಗು ಮಾತು, ಯಾವುದೇ ರೋಗ ರುಜಿನಗಳು ಬರುವುದಿಲ್ಲ.
ಆಹಾ
ನರನಾಡಿಗಳಲ್ಲಿ ರಕ್ತ ಸಂಚಾರ ಸರಾಗವಾಗಿ ಆಗ್ತದೆ.
ಹಾ ಇಲ್ಲ.
ಮಿದುಳು ಕಾಯಿಲೆ ಅಂತೂ ಬರುವುದಿಲ್ಲ, ಹೃದಯಾಘಾತ ಆಗುವುದಿಲ್ಲ. ಆದ್ದರಿಂದ ನಗುತ್ತಾ ನಗು ಹಂಚುತ್ತಾ ನಗು ನಗುತ್ತಲೇ ಬದುಕಬೇಕಂತ ಹೇಳಿದ ಅದಕ್ಕೆ ಬೇಕಾಗಿ ಅಲ್ವೇ?
ಅಲ್ವಾ?
ಹೌದು.
ಆದ್ರೆ ಒಂದುಂಟು, ನೀನು ಹೇಳಿದಂತಹ ಈ ರೀತಿಯಾದಂತಹ ವಿಧಾನ ಇದೆಲ್ಲ ಭೂಲೋಕದ ಸಾಮಾನ್ಯ ಮನುಷ್ಯರಿಗೆ ಅಂತ ಆದ್ರೆ ಸರಿ, ನಮ್ಮಂತವರಿಗೆ ಹಾಗಾಗುವುದಿಲ್ಲ.
ಏನು? ಸರಿ. ಆಹಾ.
ಅದಕ್ಕಾಗಿಯೇ ಚಂದದಿಂದ ಕಿರಾತ ರೂಪವನ್ನು ಧರಿಸಿದ್ದೇನೆ.
ನೀನು ಯಾವ ವೇಷ ಮಾಡಿದ್ರು ನಿನ್ನ ಮೈಗೆ ಒಪ್ಪದೆ ಪುಣ್ಯಾತ್ಮ.
ವೇಷ ಮಾಡಿದ್ರೆ ಸಾಕ, ವೇಷಕ್ಕೆ ಸರಿಯಾಗಿ ನಮ್ಮ ವರ್ತನೆ ಬೇಕು.
ಹಾ. ಬೇಕು.
ಕಿರಾತರಂದ್ರೆ ಕಿರಾತರ ಉದ್ಯೋಗ ಏನು?
ಬೇಟೆಯಾಡು.
ಎಲ್ಲಿ ಬೇಟಾಡುದು?
ಪೇಟೆಯಲ್ಲಿ.
ಪೇಟೆಯಲ್ಲಿ ಬೇಟಾಡ್ತಾರೆ.
ಮನೆಗಟ್ಟಿಗೆ ಜಾಗ ಇಲ್ಲ.
ಕಾಡಿಗೆ ಹೋಗಬೇಕು.
ಹೌದು.
ಹೋಗಬೇಕು ಅಂತ ಇದ್ರೆ ಒಂದು ವ್ಯವಸ್ಥೆ ಅಂತ ಬೇಕು.
ಬೇಕು.
ಏನ್ ಮಾಡೋಣ?
ಏನ್ ಮಾಡುದು? ಏನ್ ಮಾಡುದು?
ಹೇಗೆ ಹೋಗುವುದು?
ಏನ್ ಮಾಡುದು? ನಾವಿಬ್ಬರು ನಡ್ಕೊಂಡು ಹೋಗುವ.
ಆಗುದಿಲ್ಲಪ್ಪ, ಸಾಧ್ಯವೇ ಇಲ್ಲ.
ಬೇಡ, ನಾವಿಬ್ಬರು ಓಡ್ತಾ ಹೋಗುವ. ಬೇಡ, ನಾವಿಬ್ಬರು ಉರುಳು ಸೇವೆ ಮಾಡುವ.
ನಿನ್ನದು ಹರಿಕೆ ಉಂಟಾ?
ನಿನ್ನ ಹೆಂಡತಿ ಲೆಕ್ಕದಲ್ಲಿ.
ನನ್ನ ಹೆಂಡತಿಗೆ ಹರಿಕೆ ಅಲ್ಲಿಕ್ಕೆ ನಾನಿಲ್ವ ಇಲ್ಲಿ?
ಅದು ಹೌದಲ್ಲ.
ಏನ್ ಮಾಡುವ ಏನ್ ಮಾಡುವ?
ಏನ್ ಮಾಡುದು? ಓ,
ಬೇಟಾಡಬೇಕಿದ್ರೆ ಕಾಡಿಗೆ ಹೋಗ್ಬೇಕು.
ಹೋಗ್ಬೇಕು.
ಹೋಗ್ಬೇಕಿದ್ರೆ ಒಂದು ವ್ಯವಸ್ಥೆ ಬೇಕು.
ಬೇಕು.
ಏನ್ ಮಾಡೋಣ ಏನ್ ಮಾಡೋಣ?
ಏನ್ ಮಾಡುದು? ಏನ್ ಮಾಡುದು?
ಅಕ್ಕ ಮೇಲಿಂದ ಕೆಳಗೆ ಉಚ್ಚರಿಸುವ
ಹಾ, ಮೇಲಿಂದ ಕೆಳಗೆ ಹುಚ್ಚ ಹೋಯ್ತಾ? ಬೀಳಿತಾ?
ದೇವೇಂದ್ರ ಎಂತದು?
ಅದೇ ಸುರ್ರ ಕೆಳಗಿಳಿತಾ ಉಂಟು.
ದೇವೇಂದ್ರನ ಬಿಳಿಯ ಬಣ್ಣದ ಕುದುರೆ ತೆರೆಗಿಳಿದು ಬರ್ತಾ ಇದೆ.
ಹೋಗಿ ಬರ್ತಾ ಉಂಟು.
ಆ ತುರಗನ ಬೆನ್ನ ಮೇಲೆ ಏರಿ ನಾ ಬೇಟೆಗೆ ಹೋಗ್ತೇನೆ.
ಹಾ, ಸರಿ. ಹೌದು.
ನೀ ಮಾಡ್ತೀನಿ?
ನಾನು ಕುದುರೆಯ ಬಾಲ ಹಿಡ್ಕೊಳ್ತೀನಿ.
ಕುದುರೆ ಮನೋವೇಗದಲ್ಲಿ ಓಡಿದ್ರೆ
ಕೌಚಿ ಬಿದ್ದು ಮುಸುಡು ಪುಡಿ ಆಗ್ತದೆ.
ಪುಡಿ ಆಗ್ಲಿಕ್ಕೆ ಅದು ಈಗ ಇಡೀ ಉಂಟಾ? ಮಂಗನ ಮರಿ
ಬೇಡ, ನಿನ್ನ ಅಪ್ಪಿ, ನಿನ್ನ ಅಪ್ಪಿಯ, ನಿನ್ನ ಅಪ್ಪಿ
ಎಂತದು? ಯಾರ ನನ್ನನ್ನು ಅಪ್ಪಿ ನೀನು ಹಿಡ್ಕೊಳ್ತಿ.
ಗಟ್ಟಿ ಇಟ್ಕೊಳ್ತೀನಿ.
ಆದ್ರೆ ಒಂದು ಮಾತು ನೆನಪಿಟ್ಟುಕೊ, ನಮ್ಮದು ಮೃಗ ಬೇಟೆ ಅಲ್ವಾ?
ಯಾವುದು ಅಲ್ಲ, ಮೃಗ ನಯನೆಯ ಬೇಟೆ.
ಮೃಗ ಅಕ್ಷಿಯ ಬೇಟೆ. ಆ ತಡ ಮಾಡುವುದಕ್ಕೆ ಕುದುರೆಯನ್ನು ಏರಿಕೊಂಡು
ಹ ಹ ಹ ಹ, ಓಡು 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 ಓಡು, ಬೇಗ ಹೋಗಿ ಬೇಗ ಬಾ. ಓಡು ಓಡು ಓಡ ಓಡು ಓಡು ಪುಟ್ಟ, ತಾನ್ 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 ಪುಟ್ಟ, ತಾನ್ ಪುಟ್ಟ, ತಾನ್ ಬಂಗಾರ ನಿಂತು ಪುಟ್ಟನ ಪುಟ್ಟ, ಬಾ ಪುಟ್ಟ, ಬಾ ಪುಟ್ಟ, ನಿಂಗೆ ಮಿಠಾಯಿ ಗೊತ್ತೇನೆ, ಬಾ ಪುಟ್ಟ.
ಭಲೇ ಕುಲ್ಲ.
ಭಲೇ.
ಒಳ್ಳೆ ಜೋಡಿ.
ಹೌದೇನಾ?
ಒಬ್ಬನೇ ಬಂದೇ ಬಿಟ್ಟ.
ಬೇಟೆ ವಿಚಾರ ಮಾತಾಡಿದ್ಯಾ, ವೇಷ ಮಾಡುವಂತ ಹೇಳಿದ್ಯಾ, ಕಾಡಿಗೆ ಹೋಗುವಂತ ಹೇಳಿದ್ಯಾ, ಬರುವುದಿಲ್ಲ ಅಂತ ಹೇಳಿದ್ಯಾ.
ಅದು ನಾವೇ, ಅದು ನಾವೇ, ಅದು ನಾವೇ, ಅದು ನಾನೇ.
ಎಲ್ಲ ನಿನ್ನದಾದ್ರೆ ನನ್ನದೆಂತದ?
ನಿನ್ನದು ಬೇಟೆ ಪುಣ್ಯಾತ್ಮ.
ಯಾಕ ಬರುವುದಿಲ್ಲ ಅಂತ ಹೇಳಿದೆ?
ನಿನ್ನಷ್ಟು ಮಿತ್ರದ್ರೋಹಿ, ನಿನ್ನಷ್ಟು ವಿಶ್ವಾಸಘಾತಕ ಈ ಪ್ರಪಂಚದಲ್ಲಿ ಬೇರೆ ಯಾರೂ ಇಲ್ಲ.
ನಾನು ನೀನು ಅಂತ ಭಾವಿಸಿದ್ದು.
ಇಲ್ಲ, ನೀನೇ. ಹೌದು, ಸರಿಯಾಗಿ ನೆನಪು ಮಾಡು.
ನಾನು ಏನ್ ಮಾಡಿದ್ದೇನ? ಏನು?
ದ್ವಾಪರ ಯುಗದಲ್ಲಿ ನೀನು ಕೃಷ್ಣನಾಗಿ ಹುಟ್ಟಿದ್ದಿ, ನಾನು ವಿಜಯನಾಗಿ ಆವಿರ್ಭವಿಸಿದ್ದೆ.
ಪಾಪಿ ಮಗ, ಇವ ದೊಡ್ಡ ಕಾರಣಿಕ ಪುರುಷ. ನಾನು ಹುಟ್ಟಿದ್ದು ಆವಿರ್ಭವಿಸಿದ್ದಂತೆ.
ಪುಣ್ಯಾತ್ಮ, ನೀನು ಕಸಲೆ ಕೋಣೆಯಲ್ಲಿ ಚಿಮಣಿಲ್ಲದೆ ಹುಟ್ಟಿದ್ದ.
ಕತ್ತಲೆ ಚಿಮಿನಿ ಇಲ್ಲದ ಕಾರಣವೇ ಕತ್ತಲೆ ಗೋಲೆ ಅದು, ಗೊತ್ತುಂಟಾ?
ಹೌದು, ನಾನು ಬಾಹ್ಯ ಪ್ರಪಂಚದಲ್ಲಿ ಆವಿರ್ಭವಿಸಿದ್ದು ನಡು ಮಧ್ಯಾಹ್ನದಲ್ಲಿ ಹೊಯ್ಗಿ ಮೇಲೆ.
ಎಲ್ಲಿ ಎಲ್ಲಿ ಹಾಗೆ ನೀನು ಹೀಗಾದ್ದು.
ಹೌದು, ಜಲ್ಲಿಗ.
ಮಧ್ಯಾಹ್ನ ಹುಟ್ಟಿದ್ದು ಬಿಸಿಲಿಗೆ.
ಹೌದು, ರಾತ್ರಿ ಹುಟ್ಟಿದವರು ತೋರ ಇರ್ತಾರ,
ಹಾ, ಎಲ್ಲ ಆಗಿರ್ತಾರಕ್ಕ.
ಇವರೆಲ್ಲ ರಾತ್ರಿ ಕಸಬುಗಾರರು, ರಾತ್ರಿ ಹುಟ್ಟಿದಲ್ಲ.
ಹಾ, ಹೌದಾ?
ಹೌದು.
ಆದ್ರೆ ಒಂದ ಯಾಕೆ ಬರುವುದಿಲ್ಲ ಅಂತ ಹೇಳಿದೆ?
ಹಾ, ಆ ಜನ್ಮದಲ್ಲಿ ನಿನಗೆ 16,008 ಮಂದಿ ಹೆಂಡತಿಯರಿದ್ರು.
ಅಷ್ಟು ಮದುವೆ ಆಗಿತ್ತು,
ನಿನ್ನ ಮಿತ್ರನಾಗಿ ನಿನ್ನಷ್ಟೇ ಪ್ರಾಯಕ್ಕೆ ಬಂದ ಹುಡುಗ ನಾನಾಗಿದ್ದೆ.
ವಿಜಯನಾಗಿದ್ದೆ.
ಒಂದ್ ದಿವಸ ಹೋದ್ರೆ ಕರೆದು ಕೇಳಿದ್ಯಾ, ಈಗ ವಿಜಯ ನನಗೆ ಇಷ್ಟು ಮಂದಿ ಹೆಂಡತಿಯರಿದ್ದಾರೆ, ಅದ್ರಲ್ಲಿ ಒಂದು ನೀನ್ ತಕೊಂತ ಕೊಟ್ಟಿದ್ಯಾ?
ಏನಂತ? ಹಾ, ಕೊಡ್ಲಿಕ್ಕೆ ಆಗ್ತದೆ?
ಬೇಡ, ಒಂದು ಅರ್ಧ ತಕೊಂತ ಕೊಟ್ಟಿದ್ಯಾ?
ಸಾಧ್ಯವೇ ಇಲ್ಲ, ಕೊಡುವುದಿಲ್ಲ, ಇಲ್ಲ.
ಒಂದು ತಟ್ಟಗಾದ್ರೂ ಕೊಟ್ಟಿದ್ಯಾ? ಒಂದು ಹುಂಡಾದ್ರೂ ಬೇಕಿದ್ಯಾ ಪುಣ್ಯಾತ್ಮ? ಅಷ್ಟು ನೀನು ಒಬ್ಬನೇ ಅಬ್ಬಾ, ಅಷ್ಟು ನೀನು ಒಬ್ಬನೇ.
ಎಷ್ಟು ಮಿತ್ರ, ಅವಳು ಹೆಣ್ಣು, ಅದು ಹಣ್ಣಲ್ಲ.
ಆಶಯ. ಹಣ್ಣಿಗೂ ಹೆಣ್ಣಿಗೂ ಏನು ವ್ಯತ್ಯಾಸ?
ಈ ಹಣ್ಣನ್ನು ಯಾರು ಬೇಕಾದ್ರೂ ಹೇಗೆ ಬೇಕಾದ್ರೂ ಹಂಚಿಕೊಳ್ಳಬಹುದು.
ಹಾ
ಆದ್ರೆ ಹೆಣ್ಣನ್ನು ಯಾವುದೇ ಕಾರಣಕ್ಕೆ ಯಾವುದೇ ಕಾಲಕ್ಕೆ ಯಾರು ಹಂಚಿಕೊಳ್ಳುವ ಹಾಗಿಲ್ಲ.
ಹಾ, ನಂಗೆ ಅದೇ ವಿಚಿತ್ರ ಆದದ್ದು, ಹಂಚಿಕೊಳ್ಳಿಕ್ಕೆ ಆಗುದಿಲ್ಲ ಅಂತ.
ಯಪ್ಪ, ಏನು ವಿಚಿತ್ರ ಆದದ್ದು, ಹಂಚಿಕೊಳ್ಳಿಕ್ಕಿಲ್ಲ ಅಂತೇಳಿ.
ಅಷ್ಟು ಜನ ಹೆಣ್ಣು ಮಕ್ಕಳು ಉಂಟಲ್ಲ, ಎಲ್ಲ ನಿನ್ನ ಮನೆಯ ಮುಂದೆ ಬರೋದು, ನಿನ್ನನ್ನೇ ಉಗುಳುದು ಬಿಟ್ರೆ,
ಅದು ಉಗುಳುದು ನಿನ್ನ ಮುಖಕ್ಕೆ, ಹೊಗಳುವುದು.
ಅದು ಹೊಗಳು ಬಿಟ್ರೆ ಒಂದ್ ದಿವಸ ಆದ್ರೂ ನನ್ನನ್ನು ಹೊಗಳಿದಾರ?
ಯೋಗ ಬೇಕದಕ್ಕೆ.
ಹೌದು, ಒಂದ್ ದಿವಸ ಆದ್ರೂ ನನ್ನ ಮುಖ ನೋಡಿದಾರೆ ಯಾರಾದ್ರೂ?
ನೋಡುವಾಗ ಉಂಟಾದು ಮುಖ.
ಆಗ ಇತ್ತಲ್ಲ, ಈಗಿಲ್ಲ. ಅಷ್ಟೇನೆ ಹೆಣ್ಣು ಮಕ್ಕಳು ನಿನ್ನ ಮನೆ ಮುಂದೆ ಬರೋದು, ನಿನ್ನನ್ನೇ ಸ್ತುತಿಸುವುದು.
ಹೇಗೆ ಹೇಗೆ?
ಏಳು ಏಳಯ್ಯ ಪುಳಿ ಕೃಷ್ಣ ಬೆಳ್ಳ ಬೆಳಗಾಯಿತು, ಅಪ್ಪಮ್ಮ ಏಳುವ ಮೊದಲು ಬೆಣ್ಣೆಯ ಮುದ್ದೆಯನ್ನು ಮೆಲ್ಲನೆ ಮೆದ್ದೋಡು ಕೃಷ್ಣ, ಏಳು ಏಳಯ್ಯ ಪುಳಿ ಕೃಷ್ಣ ನಂದು ಕಿವಿ ಸೋರ.
ಅದು ಯಾರ ಹುಲಿ ಕೃಷ್ಣ?
ನೀನು
ಎದ್ದೇಳು ಶ್ರೀಕೃಷ್ಣ ಅಂತ ಆಗ್ಬೇಕು.
ಹೇಳುವುದು ಹಾಗೆ. ಅಪ್ಪಮ್ಮನಿಗೆ ಗೊತ್ತಾಗದಾಗೆ ಮೆಲ್ಲ ಎದ್ದು ಬರುವಾಗ ಬಾಯಿ ಪುಳಿ ಬಂದಿರ್ತಲ್ಲ, ನೀರು ಹಾಕಿರುದಿಲ್ಲ.
ಆ ಬಾಯಿಗೆ ನೀರು ಹಾಕಿರುವುದಿಲ್ಲ, ಬಾಯಿ ಹುಳಿ ಬಂದಿರ್ತಾರೆ.
ಅದು ಶ್ರೀಕೃಷ್ಣ ಹೋಗಿ ಪುಳಿಗೆ ಇಷ್ಟ ಆಗುದು.
ಆಮೇಲೆ ಕೊನೆಗೆ ಏನು ಹೇಳಿದೆ?
ನಂದು ಕಿವಿ ಸೋರ
ಅದು ಒಂದು ರೀತಿಯ ರೋಗ ಅದು.
ಅದಲ್ವಾ ನಿನ್ನ ಹೆಸರು?
ಮತ್ತೆ ನಂದ ಕಿಶೋರ,
ಇದು ಹಳೆ ಜಬ್ಬಿಯರಿಗೂ
ಹಳೆ ಜಬ್ಬಿಯರ ಮುದುಕಿಯರಲ್ಲಿ ಹಳತ್ತು ಹೊಸತು ಉಂಟ, ಅದು ಹೇಗೆ?
ಹೌದು, ಮುದುಕಿಯರು ಉಂಟಪ್ಪ. ಮತ್ತೆ 60 ದಾಟ್ತೋ ಅವರೆಲ್ಲ ಹಳೆತ್ತು.
60ರಿಂದ 55, 50ರ ಒಳಗಿನವರೆಲ್ಲ ಹೊಸ ಮುದುಕಿಯರು.
ನಿನ್ನ ಮರಣ ಅವರ ಕೈಯಲ್ಲಿ, ಅವರನ್ನು ನೀನು ವಿಭಜನೆ ಮಾಡಿದ್ಯಾ?
ಮತ್ತು ವಿಂಗಡಣೆ ಮಾಡ್ತಾ ಇದ್ದೀನಿ. ಯಾವ್ದು 60ರ ನಂತರದಲ್ಲಿ ಸಾವ.
ಏನು ಭಜಿಸಿದ್ದಾರೆ ಅವರು?
ಏನ ಬಜಿಲ ಉಪ್ಪಿಟ್ಟ, ನೀನು ಸುಮ್ಮನೆ ಕೂತ್ಕೋ.
ಏ ಭಜಿಸುವ.
ಅವರಿಗೂ ಅದೇ ರೋಗ.
ಏನು?
ಏಳು ಏಳಯ್ಯ ಪುಳಿ ಕೃಷ್ಣ, ಬೆಳ್ಳ ಬೆಳಗಾಯಿತು.
ಆಹಾ.
ನಮ್ಮ ಯಜಮಾನ್ರು ಏಳುವ ಮೊದಲು ಹಳೆ ಬಾಯಿಗೊಂದು ಪಚಕ ಉಮ್ಮ ಕೊಟ್ಟು ಹೋಗಯ್ಯ. ಏಳು ಏಳಯ್ಯ ಸೀಮೆಣ್ಣೆ ನಾರಾಯಣ, ಸೀರೆ ಸೆರಗಲಿ ಶಯನ, ಬಸ್ಕು ಬಸ್ಕು ಬಸ್ಕು.
ಅದು ಯಾರ ಸೀಮೆಎಣ್ಣೆ ನಾರಾಯಣ?
ನೀನು.
ಸೀಮೆಎಣ್ಣೆ ನಾರಾಯಣ ಅಲ್ವಾ, ಶ್ರೀಮನ್ನಾರಾಯಣ.
ಹೇಳುದು ಹಾಗೆ, ಒಂದೇ ಒಂದು ಹಲ್ಲಿಲ್ಲ, ಬೋರ್ಡ್ ಬಾಯ್ ಅಲ್ವಾ? ಅದು ಶ್ರೀಮನ್ನಾರಾಯಣಕ್ಕೆ ಸೀಮೆಣ್ಣೆ ನಾರಾಯಣ ಆಗುದು.
ಅದು ಬಸ್ಕು ಬಸ್ಕು ಎಂತದ್ದು?
ಅದು ಶುಚಿ ಪೆಟ್ಟಿಗೆ ಪಿಯ್ಯ ಹೋಗಿದೆ, ಹಲ್ಲಿಲ್ಲಲ್ಲ, ಗಾಳಿ ಗಾಳಿ ಮಾತ್ರ ಬಸ್ಕೋ ಬಸ್ಕೋ ಬಸ್ಕೋ.
ಆಮೇಲೆ ಶಯನ ಮಾಡಿದ್ದೆ ಅಲ್ಲಿ?
ಸೀರೆ ಸೆರಗಲಿ ಶಯನ.
ಸೀರೆ ಸೆರಗಲ್ಲಿ ಶಯನ ಮಾಡಿದ್ದು ನಿನ್ನ ಅಪ್ಪ ಅದು.
ನನ್ನಪ್ಪ ಹಳೆ ಗೊಂಚಿನಲ್ಲಿ ಮಲಗಿ.
ಹಾಗೆ ನೀನು ಮಲಗಲ್ಲಿ ಎಂತದ?
ಇಲ್ಲ, ಅವ್ರು ಹರ್ಕೊಂಡು ತಿಂದಾಗಿದೆ ಅದು.
ಸೀರೆ ಸೆರಗಲ್ಲಿ ಶಯನ ಅಲ್ಲ, ಕ್ಷೀರ ಸಾಗರ ಶಯನ.
ಹೇಳುದು ಹಾಗೆ, ಹಳೆ ಬಚ್ಚಲು ಮನೆ ಅಂಡೆ ಬಾಯಿ ತೆಗೆದಾಗ ಬಾ ಆಗುದಲ್ಲ, ಅದು ಹಾರಿ ಹೋಗ್ತದೆ.
ಮಿತ್ರ, ನನಗೀಗ ಅರ್ಥವಾಯಿತು ನಿನ್ನ ಅಂತರಂಗದ ನೋವು ಏನು ಎನ್ನುವುದನ್ನು.
ಏನು?
ಯೋಚನೆ ಮಾಡಬೇಡ. ಅಂದಿನ ಕಾಲದಲ್ಲಿ ನಾನು ಅಷ್ಟು ಮದುವೆ ಆಗಿದ್ದೇನೆ, ಅದು ಅಲ್ಲಿಗೆ ಸರಿ. ಈಗ ಅಷ್ಟು ಮದುವೆ ಆಗುವುದಕ್ಕಾಗುವುದಿಲ್ಲ. ಏಕಪತ್ನಿ ವೃತಸ್ಥ ನಾನು.
ನಿನಗೆ ಏಕೆ ಪತ್ನಿ ವ್ರತ?
ಆ ಸಮಸ್ಯೆ ನಿನಗೆ, ನನಗಿಲ್ಲ. ಅದು ಒಬ್ಬಳೇ ಹೆಂಡತಿ.
ಸರಿ.
ಅದಕ್ಕಾಗಿ ವೈಕುಂಠವನ್ನು ತೊರೆದಂತ ಲಕ್ಷ್ಮಿಯನ್ನು ಹುಡುಕಿಕೊಂಡು ಧರೆಗಿಳಿದು ಬಂದಿದ್ದೇನೆ.
ಓ, ನಿನ್ನ ಹತ್ರ ಅಲ್ಲಿ ಲಕ್ಷ್ಮೀ ಇಲ್ಲದ್ರೆ ನಿನ್ನ ಕಾಲಿಗೆ ಶ್ರೀ ನಾರಾಯಣ.
ಕಾಲಿಗಿಸೆ ನಾರಾಯಣ ನಿನ್ನ ಮಾವ ಅದು.
ನನ್ನ ಮಾವ ಶಂಕರ ನಾರಾಯಣ.
ಹಾಗಿದ್ರೆ ಅವಳನ್ನೇ ಹುಡುಕಿಕೊಂಡು ಬಂದಿದ್ದೇನೆ ಅಂತಾದ್ರೆ ಒಂದೇ ಮದುವೆ ನನಗೆ.
ಸರಿ.
ಆದ್ರೆ ಒಂದು ವಿಚಾರ.
ಏನ್ ಮಿತ್ರ?
ಈ ತಿರುಗಾಟದಲ್ಲಿ 16,007 ಮಂದಿ ಹೆಣ್ಣು ಮಕ್ಕಳು ಸಿಕ್ಕಿದ್ರು ಅಂತ ಆದ್ರೆ?
ಆದ್ರೆ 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 ಏನು?
ಅದ್ಯಾರು ಕಾದ್ರೆ?
ಅದು ಖಾದ್ರಿ ಅಲ್ಲ, ಅದು ಆದ್ರೆ ಅಲ್ಲಿ ಧ್ವನಿ ಹಿಂದೆ ಬರುತ್ತೆ.
ಆದ್ರೆ ಎನ್ನುವುದು ಪ್ರಶ್ನಾರ್ಥಕ.
ಹೌದು.
ನಿನಗೆ ಮದುವೆ.
ಅಷ್ಟು ಹೆಣ್ಣು ಮಕ್ಕಳು ನಾನು ಒಬ್ಬ ಸುಧಾರಿಸುವುದು ಹೇಗೆ?
ನಾನಿದ್ದೇನಲ್ಲ.
ನಿನ್ನ ದೇವತ್ವದ ಮೇಲೆ ವಿಶ್ವಾಸವನ್ನು ಇರಿಸಿ ನಾನು ಮುಂದುವರಿಸ್ತೀನಿ.
ಅನುಗ್ರಹಿಸ್ತೇನೆ.
ರಗಳೆ ಬೇಡ ಮಾರ್ರೆ, ಸಾಯಿ.
ತರುಣಿ ಪದ್ಮಾವತಿಯು ಸಖಿಯರನ್ನರವಿ ಸಗಿದ.